ಹಾಯ್ ಬಂಧುಗಳೆಲ್ಲರಿಗೂ ನನ್ನ ನಮಸ್ಕಾರಗಳು. Welcome to my YouTube channel. ಬನ್ನಿ, ಇವತ್ತು ಒಂದು ಸ್ನ್ಯಾಕ್ಸಿಗೆ ರೆಡಿ ಮಾಡ್ಕೊಂಡಿರುವಂಥ ಐಟಮ್ಸ್ಗಳಿಂದ ವೆರೈಟಿಯಾಗಿ ಮೂರು ರೀತಿಯಲ್ಲಿ ಸ್ನ್ಯಾಕ್ಸ್ಗಳನ್ನ ಯಾವ ಥರ ಮಾಡಿಕೊಡೋದು ಮಕ್ಕಳುಗಳಿಗೆ ಸ್ಕೂಲಿಂದ ಬರೋದ್ರೊಳಗಡೆ ಒಂದು ಒಳ್ಳೆ ಸ್ನ್ಯಾಕ್ಸನ್ನು ಯಾವ ಥರ ರೆಡಿ ಮಾಡಿಕೊಡೋದು ಅಥವಾ ಭಾನುವಾರ ಯಾವ ಥರ ಸ್ನ್ಯಾಕ್ಸನ್ನು ಮಕ್ಕಳಿಗೆ ಕೊಡೋದು ಅಂತೇಳಿ ನಾನು ತೋರಿಸ್ತೀನಿ. ನಾನು ಆಲ್ರೆಡಿ ಈಗ ಬನ್ನು ಮತ್ತು ಮೊಟ್ಟೆ ತೊಗೊಂಡಿದ್ದೀನಿ. ಒಂದು ಅರ್ಧ ಬೌಲಷ್ಟು ಬಟಾಣಿನ ಬೇಯಿಸಿ ಇಟ್ಕೊಂಡಿದ್ದೀನಿ, ಓಕೆನಾ. ನೆಕ್ಸ್ಟ್ ಬಂದು ಆಲೂಗೆಡ್ಡೆ, ಒಂದು ಎರಡು ಅಥವಾ ಮೂರು ಆಲೂಗೆಡ್ಡೆನ ನಾನು ಬೇಯಿಸಿ ಈ ರೀತಿ ಸಿಪ್ಪೆನ ರಿಮೂವ್ ಮಾಡ್ಕೊಂಡಿದ್ದೀನಿ. ಮೇಲ್ಗಡೆ ಏನು ಬರುತ್ತೆ ಆ ಸಿಪ್ಪೆನ ರಿಮೂವ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಯಿಸಿರುವಂಥ ಆಲೂಗೆಡ್ಡೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ ನಂತರ ಸ್ವಲ್ಪ ಮಸಾಲೆಗೆ ಬೇಕಾಗಿರುವಂತಹ ಮೆಂತ್ಯ ಸೊಪ್ಪು, ಈರುಳ್ಳಿ, ನೆಕ್ಸ್ಟು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಬಂದು ಚೀಸ್ ಚೀಸ್ ಬರುತ್ತಲ್ಲ ಅದು ಸ್ವಲ್ಪ ಚೀಸನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ then ಇದು ಮಾರ್ಕೆಟಲ್ಲಿ ತಂದಿರೋದು. ಸ್ವಲ್ಪ ಗರಂ ಮಸಾಲ ಮತ್ತು ಒಣಮೆಣ್ಸಿನ್ಕಾಯಿ ಫ್ಲೆಕ್ಸು, ಇದು ಬಂದು ಹೋಮ್ ಕಾಳು ಅಂತಾರಲ್ಲ ಅದು, ಕೊತ್ತಂಬರಿ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ. ಹೋಮ್ ಕಾಳನ್ನ ಹಾಕೋ ಉದ್ದೇಶ ಏನಂದರೆ ಸ್ವಲ್ಪ ಡೈಜೆಷನ್ ಆಗುತ್ತೆ ಬೇಗ ಅಂಥೇಳಿ ಅದು ಹಾಕೋದು. ಅದಿಲ್ಲ ಅಂದರೂ ತೊಂದರೆ ಇಲ್ಲ. ನಾನಿವಾಗ ಆಲ್ರೆಡಿ ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆಗೆ ಬಟಾಣಿ ಎರಡನ್ನೂ ಹಾಕಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಅದನ್ನು ಸ್ವಲ್ಪ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋದ. ಬಟಾಣಿ ಮತ್ತು ಆಲೂಗೆಡ್ಡೆ ಎರಡು ಮಿಕ್ಸ್ ಆಗಬೇಕು, ಆಯಿತಾ. ನೋಡಿ, ಈಗ ಸ್ಮ್ಯಾಶ್ ಮಾಡ್ಕೊಂಡಿರೋದು ರೆಡಿಯಾಗಿದೆ. ಇದ್ರ ಜೊತೆಗೆ ನಾವು ಮಸಾಲೆಗೆ ಏನೆಲ್ಲ ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಅದನ್ನು ಸುಧಾ ಆ್ಯಡ್ ಮಾಡ್ಕೊಳ್ಳೋದು. ಇದಿಷ್ಟು ಐಟಮ್ಸ್ಗಳನ್ನ ನಾನು ಈ ಒಂದು ಸ್ಮ್ಯಾಶ್ ಮಾಡಿರುವಂಥದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕೋಬೇಕಾಗತ್ತೆ. ಆಲೂಗೆಡ್ಡೆ ಬೇಯಿಸಲಿಕ್ಕೆ ಉಪ್ಪು ಹಾಕಿರ್ತೀವಿ, ಅದರಿಂದ ಸ್ವಲ್ಪ ನೋಡಿ ಆನಂತರ ಹಾಕ್ಕೋಬೇಕು. ಇದು ರೆಡಿಯಾಗಿದೆ. ಬೋಂಡದಿಟ್ಟು ಬೋಂಡ ಮಾಡೋಕ್ಕೆ ರೆಡಿ ಮಾಡ್ಕೋತೀವಲ್ಲ ಆ ಒಂದು ಟೈಪಲ್ಲಿ ಹಿಟ್ಟನ್ನು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ, ಇವಾಗ ಸ್ವಲ್ಪ ಒಂದು ಮೂರು ಅಥವಾ ನಾಲ್ಕು ಪೀಸಸ್ ಬನ್ಗಳನ್ನ ತೊಗೊಳ್ಳೋದು. ಬನ್ಗಳನ್ನ ತೊಗೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪೌಡ್ರು ಮಾಡ್ಕೋಬೇಕು. ಪೌಡ್ರು ರೆಡಿಯಾಗಿದೆ ನೋಡಿ, ಉಡಿ ಉಡಿಯಾಗಿ ರವೆ ಟೈಪಲ್ಲಿ ಪೌಡ್ರು ರೆಡಿಯಾಗಿದೆ. ಆನಂತರ ನಾವು ಆಲ್ರೆಡಿ ತೊಗೊಂಡಿದ್ದೀವಲ್ಲ ಎರಡು ಮೊಟ್ಟೆಗಳು ಅಥವಾ ಒಂದಾದರೂ ಪರವಾಗಿಲ್ಲ, ನಾನು ಎರಡು ಮೊಟ್ಟೆನ ತೊಗೊಂಡು ಇದನ್ನು ಅಷ್ಟೇ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದು ವೈಟು ಮತ್ತು ಯೆಲ್ಲೋ ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡು ಆನಂತರ ಒಂದು ಬನ್ನು ಸ್ಲೈಡ್ಸ್ ಏನು ಬರುತ್ತೆ ಆ ಪೀಸಸ್ ಬನ್ನನ್ನು ತೊಗೊಂಡು ಅದ್ರ ಮಧ್ಯ ಎರಡಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ನಾವು ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಮಸಾಲ ಏನಿದೆ ಅದನ್ನು ಎರಡಕ್ಕೂ ಸ್ವಲ್ಪ ಆ ಕಡೆ ಈ ಕಡೆ ಎರಡಕ್ಕೂ ಆಗುವ ಥರದಲ್ಲಿ ಹಾಕ್ಕೋಬೇಕಾಗುತ್ತೆ. ಅದು ಅದಾದ ನಂತರ ನಾವು ಮೊಟ್ಟೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದರೊಳಗಡೆ ಸ್ವಲ್ಪ ಅದ್ದಿ ಎತ್ಕೊಂಡು ನಂತರ ಪೌಡ್ರ್ ಏನಿದೆ, ಬನ್ ಪೌಡ್ರ್ ಏನಿದೆ ಅದನ್ನು ಮೇಲ್ಗಡೆ ಹಾಕೋದ. ಇದು ಹಾಕೋ ಉದ್ದೇಶ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಒಡ್ಕೊಳ್ಳಲ್ಲ.
ಇದು ಒಂದು ರೀತಿ ಸ್ನ್ಯಾಕ್ಸು. ನೆಕ್ಸ್ಟ್ ಬಂದು ಬನ್ನನ್ನು ನಾನು ಸ್ವಲ್ಪ ನೀರಲ್ಲಿ ಒದ್ದೆ ಮಾಡ್ಕೊತಾ ಇದ್ದೀನಿ. ಒದ್ದೆ ಮಾಡ್ಕೊಂಡ ನಂತರ ನಾವು ಮಸಾಲೆ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ಉಂಡೆ ಟೈಪಲ್ಲಿ ಉಂಡೆನ ಮಾಡಿಬಿಟ್ಟು ಬನ್ನಿನ ಮಧ್ಯೆ ಇಟ್ಟು ಅದನ್ನು ಸುಧಾ ನೀಟಾಗಿ ಸರ್ಕಲ್ ಶೇಪ್ ಬರೋ ಥರ ಆ ಉಂಡೆನ ಮಾಡ್ಕೋತಾ ಇದ್ದೀನಿ. ಅಂದರೆ ಬೋಂಡಕ್ಕೆ ಮಾಡ್ತೀವಿ ಅಥವಾ ವಡೆ ತಟ್ಟಲಿಕ್ಕೆ ಮಾಡ್ಕೋತೀವಲ್ಲ, ಆ ರೀತಿ ಉಂಡೆನ ರೆಡಿ ಮಾಡಿದ್ದೀನಿ. ಇದನ್ನು ಅಷ್ಟೇ ಮೊಟ್ಟೆ ಮಿಕ್ಸ್ ಒಳಗಡೆ ಸ್ವಲ್ಪ ನೀಟಾಗಿ ಮಿಕ್ಸ್ ಮಾಡಿ ನಂತರ ಬನ್ ರೋಸ್ಟ್ ಏನು ಮಾಡ್ಕೊಂಡಿದ್ದೀವಿ ಪೌಡರು ಅದಕ್ಕೂ ಸ್ವಲ್ಪ ಹಾಕಿ ಈ ಥರ ಒಂಟ್ಕೊಳ್ಬೇಕು. ನೋಡಿ, ಈಗ ಇದು ರೆಡಿಯಾಗಿದೆ. ಇದು ಒಂದು ರೀತಿ ಸ್ನ್ಯಾಕ್ಸು, ಅಂದರೆ ಎರಡು ರೀತಿ ಆಗಿದೆ. ನೆಕ್ಸ್ಟ್ ಬಂದು ವಿತೌಟ್ ಚೀಸ್ನ ಮಾಡಿದ್ದೀವಿ ಈಗ ನಾವು. ವಿತ್ ಚೀಸ್ ಅದು ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಕೋಬೇಕು ಅಂತಲೂ ನಾನು ತೋರಿಸ್ತಾ ಇದ್ದೀನಿ. ಇವಾಗ ಏನು ಮಸಾಲೆ ಇತ್ತು ಅದನ್ನು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಮಸಾಲೆನ ಹೋಲ್ ಮಾಡಿ ಮಧ್ಯೆ ಚೀಸನ್ನು ಆ್ಯಡ್ ಮಾಡಿ. ನಿಮಗೆ ಎಷ್ಟು ಬೇಕಿದೆ ಅಷ್ಟು ಚೀಸನ್ನು ಆ್ಯಡ್ ಮಾಡ್ಕೋಬೋದು, ತೊಂದರೆ ಇಲ್ಲ. ಚೀಸ್ ಇಲ್ಲ ಅಂದರೂ ಮಾಡೋದು ಯಾವ ಥರ, ವಿತ್ ಚೀಸ್ ಮಾಡೋದು ಯಾವ ಥರ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ನೀಟಾಗಿ ಮಸಾಲೆ ಹೊಂದ್ಕೊಳ್ಳೋ ಥರ ಉಂಡೆ ಮಾಡ್ಕೊಳ್ಳಿ. ಉಂಡೆ ಮಾಡ್ಕೊಂಡಿದ ನಂತರ ಮೊಟ್ಟೆ ಮಿಶ್ರಣ ಏನಿದೆ ಅದರೊಳಗಡೆ ಹಾಕಿ ಒಂದು ರೌಂಡಲ್ಲಿ ಈ ಥರ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡ್ಕೊಂಡ ನಂತರ ಇದು ಒದ್ದೆ ಮಾಡೋದು ಯಾವ ಉದ್ದೇಶಕ್ಕೆ ಅಂತ ಹೇಳಿದ್ರೆ ಅದು ಅಂಟ್ಕೊಳ್ಳಿ ಅಂತೇಳಿ, ಪೌಡ್ರು ನೀಟಾಗಿ ಅಂಟ್ಕೊತು ಅಂಟ್ಕೊಳ್ಳುತ್ತೆ ಮತ್ತು ಎಣ್ಣೆಗೆ ಪೌಡ್ರು ಬಿಟ್ಕೊಳ್ಳಲ್ಲ. ಅದರಿಂದ ನೋಡಿ ರೆಡಿಯಾಗಿದೆ. ವಿತ್ತು ಚೀಸ್ ಯೂಸ್ ಮಾಡಿ ಮಾಡ್ತಾ ಇರುವಂಥದ್ದು. ಇದಕ್ಕೂ ಅಷ್ಟೇ ಚೀಸನ್ನು ಆ್ಯಡ್ ಮಾಡ್ಕೊಳ್ಳೋದ. ಈ ರೀತಿ ಅಪ್ಲೈ ಮಾಡಿ ಎರಡೂ ಸೈಡಲ್ಲಿ ನೀವು ಅಪ್ಲೈನ ಮಾಡಿಕೊಂಡು ಬನ್ನಿಗೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ then ನಾವು ಹೊರಗಡೆ ಬನ್ ರೋಸ್ಟು, ಪಪ್ಸು ಇದೆಲ್ಲ ತಿಂತೀವಿ. ಅಲ್ಲಿ ಯಾವ ಎಷ್ಟು ದಿನದ ಮಸಾಲೆ ಆ್ಯಡ್ ಮಾಡ್ತಾರೆ ಅಂತ ನಮಗೆ ಗೊತ್ತಿಲ್ಲ, ಯಾವ್ಯಾವ ಥರ ಮಸಾಲೆ ಆ್ಯಡ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಅದರಿಂದ ನಾವು ಭಾನುವಾರ ಟೈಮ್ಗಳಲ್ಲಿ ಅಥವಾ ಮಕ್ಕಳು ಸ್ಕೂಲಿಂದ ಬರೋ ಟೈಮ್ಗಳಲ್ಲಿ ನಾವು ಈ ರೀತಿ ಸ್ನ್ಯಾಕ್ಸನ್ನು ಮಾಡಿಕೊಟ್ರೆ ಮಕ್ಕಳುಗಳು ತುಂಬ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ then age ಆದವರು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಸ್ನ್ಯಾಕ್ಸು. ತುಂಬ ಇನ್ನು ಮತ್ತೊಮ್ಮೆ ಕೇಳಿ ಮಕ್ಕಳು ಮಾಡಿಸ್ಕೊಂಡು ತಿನ್ನುವಷ್ಟು ಚೆನ್ನಾಗಿರುತ್ತೆ. ಯಾವುದೇ ಒಂದು ಮೆಟೀರಿಯಲ್ ಇಲ್ಲ ಅಂತ ಹೇಳಿದ್ರು ಯಾವ ಥರ ಮಾಡೋದು ಅಂತ ನಾನು ಅದಕ್ಕೆ ಎರಡು ಥರ ಮೂರು ಥರ ಮಾಡಿ ತೋರಿಸ್ತಾ ಇದ್ದೀನಿ ನಾನೇ ಅಪ್ಲೈ ಮಾಡಿ. ವಿತ್ತು ಚೀಸ್ ಮಾಡೋದು ಹೇಗೆ, ವಿತೌಟ್ ಮಾಡೋದು ಹೇಗೆ, ಆ್ಯಂಡ್ then ಇದನ್ನು ಮಾಡಿ ಮಸಾಲೆ ರೆಡಿ ಮಾಡ್ಕೊಂಡಿರುವಂಥ ಹಿಟ್ಟು ಮಿಕ್ಕಿದ್ರೆ ಅದನ್ನೇನು ಮಾಡಬೇಕು ಅದನ್ನು ಸುಧಾ ತೋರಿಸ್ಕೊಡ್ತೀನಿ ನಾನು. ನೋಡಿ, ಚೀಸನ್ನು ಆ್ಯಡ್ ಮಾಡಿಕೊಂಡು ಮೊಟ್ಟೆ ಮಿಶ್ರಣದೊಳಗಡೆ ನಾನು ಹಾಕ್ತಾಯಿದ್ದೀನಿ. ಇದು ಎರಡು ಪೀಸು ಒಟ್ಟಿಗೆ ತೊಗೊಂಡಿರೋದ್ರಿಂದ ಬನ್ನು ಸ್ವಲ್ಪ ತಿಕ್ನೆಸ್ ಇದೆ ಬನ್ನು. ಮತ್ತು ಏನಂತ ಹೇಳಿದ್ರೆ ಎಗ್ ರೋಲ್ ಥರ ಬರುತ್ತೆ. ಎಗ್ ರೋಲ್ ತಿಂದಿರ್ತೀವಲ್ವ, ಮೊಟ್ಟೆ ಎಗ್ ರೋಲ್ ತಿಂದಿರ್ತೀವಿ, ಚೀಸ್ ಎಗ್ ರೋಲ್ ತಿಂದಿರ್ತೀವಿ, ಆ ರೀತಿ ಬರುತ್ತೆ.
ನೋಡಿ, ಇಷ್ಟು ರೀತಿಯಲ್ಲೂ ನಾನು ವೆರೈಟಿ ಆಗಿರುವಂತಹ ರೋಲ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವಿತ್ತು ಚೀಸ್ ಮಾಡಿದ್ದೀನಿ, ವಿತೌಟ್ ಚೀಸ್ ಮಾಡಿದ್ದೀನಿ, ಆ್ಯಂಡ್ then bun roll ಥರ ಮಾಡ್ಕೊಂಡಿದ್ದೀವಿ, ಎಗ್ ರೋಲ್ ಥರ ಮಾಡ್ಕೊಂಡಿದ್ದೀವಿ. ನೋಡಿ, ಇಷ್ಟು ರೆಡಿಯಾಗಿದೆ. ಇದನ್ನು ಸ್ವಲ್ಪ ಬಾಣಲಿಲಿ ತುಂಬ ಎಣ್ಣೆ ಬೇಡ, ಸ್ವಲ್ಪ ಎಣ್ಣೆನ ಬಿಟ್ಟು ಇದನ್ನು ಕರೀಲಿಕ್ಕೆ ಇಟ್ಕೊಳ್ಳೋದು. ನೋಡಿ, ನಾವು ಮೊಟ್ಟೆಲಿ ಒದ್ದೆ ಮಾಡಿರೋದ್ರಿಂದ ಆ ಪೌಡ್ರುಗಳು ಎಣ್ಣೆಗೆ ಬಿಟ್ಕೊಳ್ಳಲ್ಲ. ನೋಡ್ತಾ ಇದ್ದೀರಾ ನೀವೇ, ಮೇಲ್ಗಡೆ ಏನು ಬನ್ ಪೌಡ್ರು ಹಾಕಿದ್ವಿ ಅದು ಎಣ್ಣೆಗೆ ಬಿಟ್ಕೊಳ್ಳಲ್ಲ. ಮತ್ತು ಇದು ನೀಟಾಗಿ ಬೇಯುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ, ತುಂಬಾ ಟೇಸ್ಟಿ ಇರುತ್ತೆ. ಒಂದು ಸಲ ಮನೇಲಿ ಮಾಡಿದ್ರೆ ಮಾತ್ರ ನಿಮಗೆ ಆ ಟೇಸ್ಟು ಗೊತ್ತಾಗುತ್ತೆ. ನೋಡಿ, ಎಷ್ಟು ನೀಟಾಗಿ ರೆಡಿ ಆಗ್ತಾಯಿದೆ. ಬಂಧುಗಳೇ, ಆದಷ್ಟು ನಾನು ಹೆಲ್ತಿಯಾಗಿರುವಂಥ ರೆಸಿಪಿಗಳನ್ನ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೋಡಿ, ರೆಡಿ ಆಗ್ತಾಯಿದೆ. ನೀಟಾಗಿ ಇದು ಎಣ್ಣೆಯಲ್ಲಿ ಬೆಂದಿದೆ, ರೆಡಿ ಆಗ್ತಾಯಿದೆ.
ಇದು ನೀಟಾಗಿ ಬೆಂದಿದೆ ನೋಡಿ, ಎಷ್ಟು ಗುಂಡು ಗುಂಡಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಮ್ಮೆ ಒಂದ್ಸಲ ಟ್ರೈ ಮಾಡಿ ಕೊಡ್ ನೋಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗೋದು. ನೆಕ್ಸ್ಟು ನೋಡಿ, ಹಿಟ್ಟು ಇದು ಏನು ಮಿಕ್ಕಿದೆ ಮೀನ್ಸ್ ನಾನು ಬನ್ ಇರುವಷ್ಟಕ್ಕೆ ನಾನು ಆ ಥರ ರೋಸ್ಟ್ ಮಾಡ್ಕೊಂಡಿದ್ದೀನಿ, ರೋಲ್ಗಳನ್ನ ಮಾಡ್ಕೊಂಡಿದ್ದೀನಿ. ಬನ್ ಖಾಲಿಯಾದ ನಂತರ ಈ ರೀತಿ ಉಂಡೆಗಳನ್ನ ಕಟ್ಟಿ ನಾವು ಎಣ್ಣೆ ಒಳಗಡೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇದು ರೆಡಿ ಇದೆ. ಚಾಕುನಲ್ಲಿ ಕಟ್ ಮಾಡಲಿಕ್ಕೆ ಆಗಲ್ಲ, ಅದು ಓಪನ್ ಮಾಡಿದ್ರೆ ಈ ರೀತಿ ಬರುತ್ತೆ ನೋಡಿ. ಇದು ವಿತೌಟ್ ಚೀಸ್, ಅಂದರೆ ನಾವು ಇದಕ್ಕೆ ಚೀಸ್ ಹಾಕಿಲ್ಲ. ಕೆಲವರಿಗೆ ಇಷ್ಟ ಆಗಲ್ಲ ನೋಡಿ, ಅಂಥವರಿಗೆ ಚೀಸನ್ನು ನೀವು ಸ್ಕಿಪ್ ಮಾಡ್ಬೋದು. ನೋಡಿ, ಇದು ವಿತೌಟು ಚೀಸು ತುಂಬ ಟೇಸ್ಟಿ. ಬೇಕ್ರಿನಲ್ಲಿ ಎಗ್ ರೋಲ್ ಥರನೇ ಕಾಣಿಸ್ತಾ ಇದೆ. ಇದು ಚೀಸ್ ಹಾಕಿರುವಂಥದ್ದು. ನೋಡಿ, ಎಷ್ಟು ನೀಟಾಗಿದೆ, ಒಡೆದೋಗಿಲ್ಲ ಏನಿಲ್ಲ. ವಾವ್, ಸೂಪರ್, ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ then ಮಿಡಲಿಗೆ ಓಪನ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ವಿತ್ ಚೀಸ್ ಹಾಕಿರೋದ್ರಿಂದ ಎಷ್ಟು ಚೆನ್ನಾಗಿದೆ. ವಾರಕ್ಕೆ ಒಂದು ಬಾರಿನಾದ್ರು ನೀವು ಇದನ್ನು ಮಾಡಲಿಕ್ಕೆ ನೋಡ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದು ವಿತ್ ಚೀಸ್ ಮಕ್ಕಳುಗಳು ತುಂಬ ಇಷ್ಟಪಡ್ತಾರೆ. ಆ್ಯಂಡ್ then ಮನೇಲಿರುವಂಥ ಏಜಾದವರು ಅಷ್ಟೇ, ಹೊರಗಡೆ ತಿಂಡಿಗಳನ್ನ ಜಾಸ್ತಿ ಇಷ್ಟಪಡಲ್ಲ. ಅಂಥವರಿಗೂ ಸುಧಾ ಬಾಯಿಗೆ ಹಿಚ್ಚಿ ಆಗುವಷ್ಟು ಟೇಸ್ಟಿಯಾಗಿ ಫುಡ್ ರೆಡಿ ಆಗುತ್ತೆ ಇದು. ನೋಡಿ, ಇಷ್ಟು ಚೆನ್ನಾಗಿರುವಂತಹ ಬನ್ ಎಗ್ ರೋಲ್ ಮಾಡುವಂಥದ್ದು ಈ ರೀತಿ. Wow, super. ನೀವಿದ್ರೊಳಗಡೆ ಮೊಟ್ಟೆನೂ ಸುಧಾ ಆ್ಯಡ್ ಮಾಡ್ಕೋಬೋದು. ಮೊಟ್ಟೆ ಇತ್ತು ಮನೇಲಿ ಅಂತ ಹೇಳಿದ್ರೆ ಅದನ್ನು ಬೇಯಿಸಿ ಒಳಗಡೆ ಆ್ಯಡ್ ಮಾಡಿಕೊಂಡ್ರೆ ಸೇಮ್ ಎಗ್ ರೋಲ್ ಥರನೇ ಬರುತ್ತೆ. ವಿತೌಟ್ ಚೀಸು, ಇದು ವಿತ್ ಚೀಸ್ ಇರುವಂಥದ್ದು.
ಮಕ್ಕಳಿಗೆ ಬೇಕಾಗಿರುವಂತಹ ಈ ಥರ ರೀ ಒಂದು ಒಳ್ಳೆಯ ರೀತಿ ಸ್ನ್ಯಾಕ್ಸನ್ನು ನಾವು ಮನೆಯಲ್ಲಿಯೇ ಮಾಡಿಕೊಟ್ರೆ ಮಕ್ಕಳುಗಳು ಆದಷ್ಟು ಹೊರಗಡೆ ತಿನ್ನುವಂಥದ್ದನ್ನು ಕಡಿಮೆ ಮಾಡ್ತಾರೆ. ಆಗ ಅವರಿಗೆ ಅವರ ಹೆಲ್ತು ಚೆನ್ನಾಗಿರುತ್ತೆ, ನಮಗೂ ತುಂಬ ಖುಷಿಯಾಗುತ್ತೆ. ಈ ಥರ ನೀವೇನಾದರೂ ಮನೇಲಿ ಮಾಡ್ಕೊಂಡಿರುವಂಥ ಟೊಮೊಟೊ ಕೆಚಪ್ಪು ಅಥವಾ ಬಟರ್ ಇದ್ದರೆ ಈ ರೀತಿ ಅದನ್ನು ಮಿಕ್ಸ್ ಮಾಡಿ ಮಕ್ಕಳುಗಳಿಗೆ ಕೊಟ್ಟರೆ ಅದರಲ್ಲಿ ಸ್ನ್ಯಾಕ್ಸನ್ನು ಟೇಸ್ಟ್ ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಒಮ್ಮೆ ಟ್ರೈ ಮಾಡಿ. Thank you.